ದಿನಾಂಕ 15/2/2025ರಂದು ನಡೆದ ಮೊರಾರ್ಜಿ ದೇಸಾಯಿ ವಸತಿ ಶಾಲಾ ಪ್ರವೇಶ ಪರೀಕ್ಷೆಯ B1 ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡೋಣ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ. ಕ್ರಿಯಾಪದ ಎಳೆಯುವವು. ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿರುವ ವರ್ತಮಾನ ಕಾರಕ ಪ್ರತ್ಯಯ ಉತ್ತ. ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಹುಡುಗರು ಹಣ್ಣುಗಳನ್ನು ತಿಂದರು. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಕೊಳಕು, ಗಲೀಜು, ಮಲಿನ, ಸ್ವಚ್ಛತೆ. ಉತ್ತರ ಸ್ವಚ್ಛತೆ. ಕಂಠವು ಬಿಗಿದು ಬಂತು. ಈ ನುಡಿಗಟ್ಟಿನ ಅರ್ಥ ದುಃಖ ಉಮ್ಮಳಿಸಿ ಬರುವುದು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು? ಒಗಟು ಹಲಸಿನ ಹಣ್ಣು. ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಈ ವಾಕ್ಯವನ್ನು ಸರಿಯಾದ ರೂಪ, ಈ ವಾಕ್ಯದ ಸರಿಯಾದ ರೂಪ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಎರಡನೇ ಉತ್ತರ. ಎಂಟನೇ ಪ್ರಶ್ನೆ, ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ, ಅಡಿಗೆರೆ ಎಳೆದ ಅಂದ್ರೆ ಸಂಪೂರ್ಣವಾಗಿ ಬರೆದಿದ್ದಾರೆ ಪತ್ರ ಬಿಟ್ಟು. ಮಗನು ತಾಯಿಗೆ ಪತ್ರ ಬರೆದನು. ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಪ್ರ ಅಂದರೆ ಪ ವ್ಯಂಜನ, ರ ವ್ಯಂಜನ, ಅ ಪ್ರ ಆಯಿತು. ಕೃ ಅಂದರೆ ಕ ವ್ಯಂಜನ ಮತ್ತು ರು, ನೆಕ್ಸ್ಟ್ ತ ವ್ಯಂಜನ ಮತ್ತು ಇ ತಿ ಅಂದರೆ ಎರಡನೇ ಉತ್ತರ ಸರಿ. 10ನೇದು, ಚೇತನ, ಹಸಿರು, ಮಾಡಲಿ, ಕರಿದು. ಈ ಪದಗಳನ್ನು ಅಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ ಕರಿದು, ಚೇತನ, ಮಾಡಲಿ, ಹಸಿರು. ಇದು ಒಂದನೇ ಉತ್ತರ ಸರಿಯಾದ ಉತ್ತರ. ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವಂತಹ ಪದ ಅಮ್ ಅನುಸ್ವಾರ, ಅಹ ವಿಸರ್ಗ. ಅಹ ಬಂದಿರೋದು ಇಲ್ಲಿ ಪುನಂ. ಉತ್ತರ 3 ಸರಿ. 12ನೇದು, ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ ಯಾವುದು ಅಂತ ಕೇಳಿದರೆ ಇಲ್ಲಿರುವಂಥ ವಿಜಾತಿ ಒತ್ತಕ್ಷರ ಆಜ್ಞೆ. ನಾಲ್ಕನೇ ಉತ್ತರ ಸರಿ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳ ನಾಮಪದದ ಈ ವಿಧವಾಗಿದೆ. ಅಂದರೆ ಇಟ್ಟಂಥ ಹೆಸರುಗಳಿಗೆ ಅಂದರೆ ಅಂಕಿತ ನಾಮ. 14ನೇ ಪ್ರಶ್ನೆ, ಕಾಂಚನ ಸುಂದರ ಹುಡುಗಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ. ಕಾಂಚನ ಎಂಬ ಸುಂದರ ಹುಡುಗಿ, ಸುಂದರ ಎಂಬುದು ಒಂದು ಗುಣ ವಿಶೇಷಣ. 15ನೇ ಪ್ರಶ್ನೆ, ಬೆಟ್ಟದಾವರೆ ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಎರಡನೇ ಉತ್ತರ ಸರಿ, ಬೆಟ್ಟ ಅಧಿಕ ತಾವರೆ. 16ನೇದು, ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಗದಬಗಳು. ಉತ್ತರ 3 ಸರಿ. ಬಿ.ವಿ. ಕಾರಂತರು ರವೀಂದ್ರನಾಥ್ ಟ್ಯಾಗೂರ್ ಅವರ ಭಾಷೆಯ ನಾಟಕವನ್ನು ಪಂಜರಶಾಲಿ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಅದು ಬಂಗಾಳಿ ಭಾಷೆ. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ. ಮನವಿ ಪತ್ರ. ಸರಿಯಾದ ಉತ್ತರ 2. ದಂಡ ಈ ಪದದ ನಾನಾರ್ಥ ಸರಿಯಾದ ಜೋಡಿ ಗುರುತಿಸಿ ಅಂತ ಹೇಳಿದ್ದಾರೆ. ದಂಡ ಅಂದರೆ ಕೋಲು ಅಥವಾ ಶಿಕ್ಷೆ ಅಂತ ಆಗುತ್ತೆ.
ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. Da Ra ಬೇಂದ್ರೆರವರ ಕಾವ್ಯನಾಮ. ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತೆ 21ನೇ ಪ್ರಶ್ನೆ. Write the other gender of the underline word. Here underline word is gods, gods, goddess, goddess. 22. Fill in the blanks with the correct verb form of the word given in the bracket. Doctor Abdul Kalam dash to be. To be means was. President of India, was ಸರಿಯಾದ ಉತ್ತರ. 23rd, rearrange the following words in correct order to form a meaningful sentence. Are being animals living? Animals are living beings. ಉತ್ತರ 3 ಸರಿ. 24th, the meaning of the word magnificent is wonderful. A is the right answer. The 25th, the short form of the could not is could. 25th answer is couldn't. ಒಂದು ಸರಿಯಾದ ಉತ್ತರ. 26th, Kamala is a ball badminton player. She trains others. Pick out the pronoun. Here pronoun is she. Third answer is right. Rearrange the following letters to get a meaningful word. S A T E P R N. Answer parents. 3 is the right answer. Sheep, blitz, horse, nice. Fourth one is the right answer. Identify the plural form of the given word dress, dresses. Fourth is right answer. The opposite of the word gain, lose. Third is the right answer. Choose the correct answer for given words as a dictionary order, alphabetical order. Pleasant, please, pleasure, place. Fourth is the right answer. Solve the riddle. I am in the vegetable group. I grow under the ground. I can eaten raw or cooked. I can be eaten raw or cooked. I help keep eyes healthy. I am orange in color. Who am I? I am is a correct. C is the right answer. Find the hidden word children. Here hidden word is child. 3 is the right answer. 34th, it is a dash day. It is a sunny day. 3 is the right answer. First recipient of National Bravery Award in India is Harish Chandra Mehra. A is the right answer. 1 is the right answer. Complete the sentence. Their nest looks round and big. 2 is the right answer. If you believe in dash, anything is possible. Yourself. Fourth is the right answer. Observe the clock and tell the time. 5:30. 5:30 means half past 5. 1 is the right answer. Fill in the blanks. God turns a shepherd boy into dash emperor, an emperor, because it's vowel sound. I park my car near the gate. Identify the action word. Here action word is park. 1 is the right answer.
41 ಮ್ಯಾಥಮೆಟಿಕ್ಸ್. 4425 ಹಣವನ್ನು ಅಮರ್, ಅಕ್ಬರ್ ಮತ್ತು ಅಂತೋನಿ ಅವರಿಗೆ ಸಮನಾಗಿ ಹಂಚಲಾಗಿದೆ. ಹಾಗಾದರೆ ಪ್ರತಿಯೊಬ್ಬರಿಗೆ ದೊರಕಿದ ಹಣದ ಪಾಲೆಷ್ಟು ಅಂತ ಕೇಳಿದ್ದಾರೆ. 4425ನ್ನು 3ರಿಂದ ಭಾಗಿಸಿದಾಗ ಬರುವಂಥ ಪ್ರತಿಯೊಬ್ಬರಿಗೆ ಹಣ ರೂಪಾಯಿ 1475. 18 ಕಿಲೋಗ್ರಾಮ್ 750 ಗ್ರಾಮ್ ಮತ್ತು 25 ಗ್ರಾಮ್ಗಳ ಮೊತ್ತ ಇವುಗಳನ್ನು ಕೂಡಿಸಬೇಕು. ಗ್ರಾಮನ ಗ್ರಾಮಕ್ಕೆ ಕೂಡಿಸಿದಾಗ ಬರುವಂಥ ಉತ್ತರ 18 ಕಿಲೋಗ್ರಾಮ್ 775 ಗ್ರಾಮ್, ಅಂದರೆ ಒಂದನೇ ಉತ್ತರ ಸರಿ. ಕೋನವನ್ನು ಅಳೆಯಲು ಬಳಸುವಂಥ ಉಪಕರಣ ಕೋನಮಾಪಕ. ಒಂದು ವಿಮಾನವು ಆಗಮಿಸುವ ವೇಳೆಯು 15:30 ಗಂಟೆ. ಈ ವೇಳೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ ಅಂದರೆ 15:30ರಲ್ಲಿ 12:00ಯನ್ನು ಕಳಿಬೇಕು. ಬರುವಂಥ ಉತ್ತರ 3:30, ಮಧ್ಯಾಹ್ನ 3:30 PM. A ಒಂದನೇ ಉತ್ತರ ಸರಿ. ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿರುವಂಥ ವಿಶಾಲ ಕೋನಗಳ ಸಂಖ್ಯೆ ಒಟ್ಟು ಕೆಳಭಾಗದಲ್ಲಿ ಎರಡಿದ್ದಾವೆ ಹಾಗೂ ಮೇಲ್ಭಾಗದಲ್ಲಿ ಎರಡು. ನೋಡಿ, ಇಲ್ಲೊಂದಿದೆ, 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 ಒಟ್ಟು 4. ಶಾಲಿನಿಯು 7:45 AMಗೆ ಮನೆಯನ್ನು ಬಿಟ್ಟು 9:15 AMಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು ಅಂತ ಕೇಳಿದ್ದಾರೆ. 9:15ರಲ್ಲಿ 7:45ನ್ನು ಕಳೆದಾಗ ಬರುವಂಥ ಉತ್ತರ 1 ಗಂಟೆ 30 ನಿಮಿಷಗಳು. ಈ ಸರಣಿಯನ್ನು ಪೂರ್ಣಗೊಳಿಸಿ. 1, 4, 9, 16, 25 ಇವು ವರ್ಗ ಸಂಖ್ಯೆಗಳು. ಮುಂದೆ ಬರುವಂಥ ವರ್ಗ ಸಂಖ್ಯೆ 36. ಎರಡನೇ ಉತ್ತರ ಸರಿ. 1ಕ್ಕೆ 48ಕ್ಕೆ ಸಂಬಂಧಿಸಿದಂತೆ ಆಯತಾಕಾರ ತೋಟದ ಉದ್ದ 60 ಮೀಟರ್ ಮತ್ತು ಅಗಲ 40 ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ತೋಟದ ಸುತ್ತಳತೆಯಪ್ಪ ಅಂತಂದರೆ ಆಯತಾಕಾರದಲ್ಲಿರುವುದರಿಂದ ಉದ್ದ ಮತ್ತು ಅಗಲವನ್ನು ಕೂಡಿಸಿ 2ರಿಂದ ಗುಣಿಸಬೇಕು. 60, 40, 100, 100ನ 2 ಗುಣಿಸಿದರೆ 200. ಪೂರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪೂರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ ಅಂತ ಕೇಳಿದ್ದಾರೆ. ಇಲ್ಲಿ ಅತಿ ಹೆಚ್ಚಾಗಿ ದೊಡ್ಡದು ಕಾಣಿಸ್ತಾ ಇರೋದು ಗಣಿತ ವಿಷಯ, 90 ಅಂಕಗಳು. ಉತ್ತರ 4ನೇ ಸರಿ. ಬಿಡಿಸಿ ಅಂತ ಹೇಳಿದ್ದಾರೆ. 32,357ನ್ನು 28,467ಕ್ಕೆ ಕೂಡಿಸಬೇಕು. ಕೂಡಿಸಿದಾಗ ಬಂದಂಥ ಮೊತ್ತವನ್ನು 47,642ರಲ್ಲಿ ಕಳೆದಾಗ ಬರುವಂಥ ಉತ್ತರ 13,182. ಉತ್ತರ 3 ಸರಿ. ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧ ನೋಡಿ, ಯಾವುದೇ ಸಂಖ್ಯೆಯನ್ನು ಮಧ್ಯಭಾಗದಲ್ಲಿ 0 ಗುಣಿಸಿದಾಗ ಬರುವಂಥ ಉತ್ತರ 0 ಆಗಿರುತ್ತೆ. ಉತ್ತರ 2 ಸರಿ. 48025 ಅಂಕಿಗಳನ್ನ ಪುನಃ ಉಪಯೋಗಿಸದೆ ಬರೆಯಬಹುದಾದ 5 ಅಂಕಿ ಅತಿ ಸಣ್ಣ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ 0 ಇರೋದ್ರಿಂದ 0ಯನ್ನು ಬಿಟ್ಟು ಅದರ ಮುಂದಿನ ಸಂಖ್ಯೆ 2ನ್ನು ಬರ್ಕೋಬೇಕು. 2ರ ನಂತರ 0ಯನ್ನು ಬರೆದು ಮುಂದೆ ಏರಿಕೆ ಕ್ರಮದಲ್ಲಿ ಉಳಿದಂಥ ಸಂಖ್ಯೆಗಳನ್ನು ಬರೀಬೇಕು. 4 5 8 ಅಂದರೆ 20,458. 3 ಉತ್ತರ ಸರಿ. 53ನೇದು, ಒಂದು ಸಂಖ್ಯೆಯನ್ನು 12ರಿಂದ ಭಾಗಿಸಿದಾಗ ಭಾಗಲಬ್ಧವು 15, ಶೇಷ 5 ಬರುತ್ತದೆ. ಹಾಗಾದರೆ ಭಾಜ್ಯ ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. 15 12 180, 180ಕ್ಕೆ ಶೇಷ 5 ಕೂಡಿಸಿ 185. ಉತ್ತರ 3 ಸರಿ. ನಾಲ್ಕನೇದು, ಒಂದು ಹಳ್ಳಿಯ ಜನಸಂಖ್ಯೆಯು 3389, ಇನ್ನೊಂದು ಹಳ್ಳಿಯ ಜನಸಂಖ್ಯೆ 4893, ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆ ಅಂತ ಕೇಳಿದ್ದಾರೆ. ಉತ್ತರ ಕೂಡಿಸಿ ಬರೀಬೇಕು. 8282 ಬರುತ್ತೆ. 2462 ಮತ್ತು 3487ಗಳ ಮೊತ್ತವನ್ನು 10ರ ಸ್ಥಾನ ಸಮೀಪಕ್ಕೆ ಅಂದಾಜಿಸಿ ಅಂತ ಹೇಳಿದ್ದಾರೆ. ಇವುಗಳನ್ನ ಕೂಡಿಸಿ 10ರ ಸ್ಥಾನಕ್ಕೆ ಸಮೀಪಕ್ಕೆ ಅಂದಾಜಿಸಿದಾಗ ಬರುವಂಥ ಉತ್ತರ 5950. 57,394 ಮತ್ತು 26,765ರ ವ್ಯತ್ಯಾಸ ಅಂದರೆ ಕಳಿಬೇಕು. ಕಳೆದಾಗ ಬರುವಂಥ ಉತ್ತರ 30,629. ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ ಅಂತ ಕೇಳಿದ್ದಾರೆ. ಇಲ್ಲಿ ಒಟ್ಟು ಭಾಗಗಳು 10, ಅದರಲ್ಲಿ ಆಯ್ದುಕೊಂಡಂಥ ಭಾಗಗಳು 7, ಅಂದರೆ 10ನೇ 7.
47,346ಕ್ಕೆ ಎಷ್ಟನ್ನು ಸೇರಿಸಿದರೆ 84,625 ಆಗುತ್ತದೆ ಅಂತ ಕೇಳಿದ್ದಾರೆ. ಅಂದರೆ 84,625ರಲ್ಲಿ 47,346ನ್ನು ಕಳಿಬೇಕು. ಕಳೆದಾಗ ಬರುವಂಥ ಉತ್ತರ 37,279. 82 ಪೈಸೆ, 82 ರೂಪಾಯಿಯನ್ನು ಪೈಸೆಗಳಲ್ಲಿ ಸೂಚಿಸಿ. 1 ರೂಪಾಯಿ ಅಂದರೆ 100 ಪೈಸೆ, 82 ರೂಪಾಯಿ ಅಂದರೆ 8,200 ಪೈಸೆ. 48ನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 48 ಬರುತ್ತೆ ಅಂದರೆ ಒಂದಕ್ಕೆ ಗುಣಿಸಿದಾಗ. ಉತ್ತರ 3 ಸರಿ. ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಆರೋಗ್ಯವಂತ ಮನುಷ್ಯನ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? 16ರಿಂದ 17 ಬಾರಿ. ಇಲ್ಲಿ ಉತ್ತರ ತಪ್ಪು ಕೊಟ್ಟಿದ್ದಾರೆ, ಬೋನಸ್ ಅಂಕ ಬರುತ್ತೆ. ಘನ ಇಂಧನಕ್ಕೆ ಉದಾಹರಣೆಗಳು ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ ಇವೆಲ್ಲ ದ್ರವ ಇಂಧನ. ಕಲ್ಲಿದ್ದಲು ಮಾತ್ರ ಘನ ಇಂಧನ. ಉತ್ತರ 4 ಸರಿ. ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಯಾವುದಂತ ಕೊಟ್ಟಿದ್ದಾರೆ. ಮಾನವ ಮಿಶ್ರಾಹಾರಿ ಪ್ರಾಣಿ, ಯಾಕಂದರೆ ಸಸ್ಯ ಮತ್ತು ಪ್ರಾಣಿ ಮೂಲದ ಆಹಾರವನ್ನು ಸೇವಿಸುತ್ತಾರೆ. ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ನೋಡಿ, ಇಲ್ಲಿ ಜಲಮಾಲಿನ್ಯಕ್ಕೆ ಕಾರಣವಲ್ಲದ್ದು ಒಂದನೇ ಉತ್ತರ ಜಲಮಾಲಿನ್ಯ, ಎರಡನೇ ಉತ್ತರವು ಜಲಮಾಲಿನ್ಯ, ನಾಲ್ಕನೇ ಉತ್ತರವು ಜಲಮಾಲಿನ್ಯಕ್ಕೆ ಕಾರಣ, ಮೂರನೇದು ಮಾತ್ರ ಜಲಮಾಲಿನ್ಯಕ್ಕೆ ಕಾರಣವಲ್ಲ, ಇದು ಗಾಳಿ ಮಾಲಿನ್ಯ, ವಾಯು ಮಾಲಿನ್ಯ. ಭೂಮಿಯ ಮೇಲ್ಭಾಗದ ಶೇಕಡ ಎಷ್ಟು ಭಾಗ ನೀರಿನಿಂದ ಆವರಿಸಿದೆ? ಶೇಕಡ 71 ಭಾಗ. ಉತ್ತರ 1 ಸರಿ. LPG ವಿಸ್ತರಿಸಿದ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಒಂದನೇ ಉತ್ತರ ಸರಿ. 67ನೇದು, ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ. ಹಾಗಾದ್ರೆ ನಾನು ಯಾರು? ಸೂರ್ಯ. ಉತ್ತರ 4 ಸರಿ. 68ನೇದು, ಸಾಂದ್ರತೆ ಅಂತಾರಾಷ್ಟ್ರೀಯ ಮಾನ kg per cubic metre. ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ತಯಾರಾದಂಥ ಅವಧಿ ಮತ್ತು ಮುಗಿಯುವ ದಿನಾಂಕವನ್ನು ನಾವು ಗಮನಿಸಬೇಕು. ಉತ್ತರ 3 ಸರಿ. ಸೊಳ್ಳೆಗಳಿಂದ ಬರುವ ರೋಗ 70ನೇದು ಮಲೇರಿಯಾ. ಈ ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು? ಧಾತು, ಮಿಶ್ರಣ, ಸಂಯುಕ್ತ, ಪರಮಾಣು. ಮಿಶ್ರಣ ಸರಿಯಾದ ಉತ್ತರ 2. ಕೃತಕ ಧಾತುವಿಗೆ ಉದಾಹರಣೆ ಪ್ಲುಟೋನಿಯಂ. ಎರಡನೇ ಉತ್ತರ ಸರಿ. ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ? 76 ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ. ಉತ್ತರ 2 ಸರಿ. ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ? ಉತ್ತರ 2 ಪ್ರೋಟೀನ್. ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ನವಣೆ. ಉತ್ತರ ಸರಿಯಾದಂಥ ಉತ್ತರ ಮೂರನೇದು. ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಏನು ಹಾಕಿರುತ್ತಾರೆ? ಉಪ್ಪು. ಉತ್ತರ 1 ಸರಿ. ಕೆಳಗಿನಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು? ಇಟ್ಟಿಗೆ ಅಂದರೆ ಘನವಸ್ತು. ಘನವಸ್ತುವಿನ ಲಕ್ಷಣ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುತ್ತೆ. ಉತ್ತರ 4 ಸರಿ. ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಯಾವ ಶಕ್ತಿಗೆ ಉದಾಹರಣೆ? ಇದೊಂದು ಪ್ರಚ್ಛನ್ನ ಶಕ್ತಿಗೆ ಉದಾಹರಣೆ. ಉತ್ತರ 4 ಸರಿ. ಭೂಮಿ ಮೇಲಿರುವ ಎಲ್ಲ ಶಕ್ತಿಗಳಿಗೆ ಮೂಲ ಆಕಾರ ಯಾವುದು? ಸೂರ್ಯ. 2 ಸರಿ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ನೀಲಿ ತಿಮಿಂಗಲು. ಉತ್ತರ 3 ಸರಿ. ಅರಾವಳಿ ಸರಣಿಯ ಅತ್ಯಂತ ಎತ್ತರವಾದಂಥ ಶಿಖರ ಗುರು ಶಿಖರ. ಉತ್ತರ 2 ಸರಿ. ಭಾರತ ಉತ್ತರದ ತುದಿಯನ್ನು ಯಾವುದಂತ ಕರಿತೀವಿ? ಉತ್ತರದ ತುದಿ ಇಂದಿರಾ ಕೋಲ್. ಉತ್ತರ ತುದಿ 2 ಸರಿ. ಭಾರತದ ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಇದು ದಕ್ಷಿಣ ಭಾಗದಲ್ಲಿದೆ. ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ. ಉತ್ತರ 3 ಸರಿ. ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಅದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣಗಳಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ದೊಡ್ಡ ಕೃಷಿಕರು. ಉತ್ತರ 1 ಸರಿ.
ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಬೆಳೆಗಳು ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ? ಇದು ವಿಜಯಪುರ ಜಿಲ್ಲೆಯ ಪ್ರಮುಖ ಬೆಳೆಗಳು. 87ನೇದು, ರಹೀಮನು ಒಂದೇ ಕೃಷಿ ಭೂಮಿಯಲ್ಲಿ ವರ್ಷವೊಂದಕ್ಕೆ 2ರಿಂದ 3 ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧಾನವಾಗಿದೆ? ಒಂದೇ ಜಮೀನಲ್ಲಿ ವರ್ಷವೊಂದಕ್ಕೆ 2ರಿಂದ 3 ಬೆಳೆಗಳನ್ನು ಬೆಳೀತಾ ಇದ್ದರೆ ಇದು ಏನಪ್ಪ ಅಂತಂದರೆ ಮಿಶ್ರ ಬೇಸಾಯ. ಒಂದನೇ ಉತ್ತರ ಸರಿ. ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರನನ್ನು ಗುರುತಿಸಿ. ಉತ್ತರ 4, ಭೀಮಸೇನ್ ಜೋಶಿ. ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಹೇಳಿಕೆ ಸರಿಯಾಗಿರುವುದಿಲ್ಲ. ದೇಹ ಬಲಗೊಳ್ಳುವುದಿಲ್ಲ, ಇದು ಸರಿಯಾದ ಹೇಳಿಕೆ ಅಲ್ಲ. ಭಾರತ ಪೂರ್ವ ಕರಾವಳಿಯಲ್ಲಿರುವ ಒಂದು ಬಂದರನ್ನು ಹೆಸರಿಸಿ. ಪೂರ್ವ ಕರಾವಳಿಯಲ್ಲಿರುವಂಥ ಬಂದರು ಕಾಂಡ್ಲಾ ಬಂದರು. 91, ಹಿಮಾಲಯ ಪರ್ವತವು ತಗ್ಗು ಭಾಗಗಳಲ್ಲಿ ಸಮತಟ್ಟಾದ, ನೀಳವಾದ ಮತ್ತು ವಿಶಾಲವಾದ ಭಾಗಗಳಿಗೆ ಏನೆಂದು ಕರೆಯುತ್ತಾರೆ? ಡೂನ್ಗಳು ಅಂತ ಕರೀತಾ ಇದ್ದಾರೆ. ಉದಾಹರಣೆಗೆ ಡೆಹ್ರಾಡೂನ್. ಉತ್ತರ 2 ಸರಿ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಮೌಸಿನ್ರಾಮ್, ಮೇಘಾಲಯದ ಮೌಸಿನ್ರಾಮ್. 1 ಉತ್ತರ ಸರಿ. 93ನೇದು, ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕ ನೆರೆಹೊರೆಯ ರಾಜ್ಯಗಳಾಗಿವೆ? ಕರ್ನಾಟಕದ ನೆರೆಹೊರೆಯ ರಾಜ್ಯಗಳು ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ. ಉತ್ತರ 2 ಸರಿ. ನೃತ್ಯ ಪ್ರಕಾರದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ? ಇದು ಭರತನಾಟ್ಯ ಪ್ರಮುಖವಾಗಿ ತಮಿಳುನಾಡಿನ ನೃತ್ಯ ಕಲೆಯಾಗಿದೆ. ವಂಶವೃಕ್ಷದಲ್ಲಿ ಈ ಚಿಹ್ನೆ ಸಂಬಂಧವನ್ನು ಯಾವುದು ಸೂಚಿಸುತ್ತೆ? ವೃತ್ತ ಅನ್ನೋದು ಹೆಣ್ಮಗಳು, ಚೌಕ ಅನ್ನೋದು ಗಂಡು, ಮೇಲೆ ತಾಯಿ, ಕೆಳಗೆ ಮಗ. ಅಂದರೆ ಮೂರನೇ ಉತ್ತರ ಸರಿ. 96ನೇದು, ಈ ಚಿತ್ರ ನೃತ್ಯ ಪ್ರಕಾರ ಯಕ್ಷಗಾನ. ಉತ್ತರ 3 ಸರಿ. ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆ ಅವರು ಪ್ರಾರಂಭಿಸಿದಂಥ ಚಳವಳಿ ಅಪ್ಪಿಕೋ ಚಳವಳಿ. ಉತ್ತರ 3 ಸರಿ. ಈ ಕೆಳಗಿನ ಚಿತ್ರದಲ್ಲಿರುವಂಥ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ. ಮಲ್ಲಕಂಬ. ಉತ್ತರ 1 ಸರಿ. 99ನೇದು, ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವಂಥ ಕಾಲ್ಪನಿಕ ರೇಖೆಯನ್ನು ಭೂಮಧ್ಯ ರೇಖೆ ಅಂತ ಕರಿತೀವಿ. ಉತ್ತರ 3 ಸರಿ. ಭಾರತದ ದೇಶದಲ್ಲಿರುವಂಥ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಒಟ್ಟು 9. ಉತ್ತರ 1 ಸರಿ.